ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಟಾಟಾ ಎ ಸಿ ಎಚ್ ಟಿ ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹಾಂ.
ಗೂಡ್ಸ್ ವೆಹಿಕಲ್ಲು.
ಹಾಂ ಸರ್.
ಓಕೆ, ಡೀಟೇಲ್ಸ್ ಹೇಳ್ತೀರಾ ಸರ್ ಗಾಡಿದು?
ಹಾಂ ಸರ್, ಹೇಳ್ತೀನಿ ಸರ್.
ಓಕೆ, ಮಾಡಲ್ ಏನೈತ್ರಿ ಸರ್?
ಸರ್, ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕನೇ ಮಾಡಲ್ ಸರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲು.
ಹಾಂ ಸರ್.
ಓಕೆ, ತಾವು ಗಾಡಿ ಓನರ್ ಎಷ್ಟಾಗಿದ್ದಾರೆ ಸರ್?
ಸರ್, ಇವಾಗ ಮೂರನೇ ಓನರ್ ಇದ್ದಾರೆ, ನೆಕ್ಸ್ಟ್ ಆದರೆ ನಾಲ್ಕನೇ ಓನರ್ ಸರ್.
ಓಕೆ, ನೀವು ತರ್ಡ್ ಓನರು, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹಾಂ ಸರ್, ನಾಲ್ಕನೇ ಓನರ್.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಆರೂವರೆ ಲಕ್ಷ ಓಡಿದೆ ಸರ್.
ಆರೂವರೆ ಲಕ್ಷ ಹೊಡೈತ್ರಾ?
ಹಾಂ ಸರ್.
ಓಕೆ ಸರ್, ಇದು ಜೆನ್ಯೂನ್ ರನ್ನಿಂಗ್ ಐತ್ರಿ ಸರ್?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಎಫ್ ಸಿ ಮಾತ್ರ ಅವ್ರು ಮಾಡಿಸ್ಕೋಬೇಕು ಸರ್.
ಅದು ಲ್ಯಾಪ್ಸ್ ಆಗೈತ್ರಾ?
ಹಾಂ ಸರ್, ಎರಡು ಲ್ಯಾಪ್ಸ್ ಆಗಿದೆ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಿ sir? Front back side stepney ಇದೆ ಟೈರು?
ಸರ್, ಫ್ರಂಟ್ ಟೈಯರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ.
ಬ್ಯಾಕ್ ಸೈಡು ಒಂದು ನೈಂಟಿ ಪರ್ಸೆಂಟ್ ಇದೆ ಸರ್.
ಸ್ಟೇಪ್ನಿ ಇದೆಯಾ ಗಾಡಿಗೆ?
ಹಾಂ ಸರ್, ಸ್ಟೆಪ್ನಿ ಎಲ್ಲ ಇದೆ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಏನಪ್ಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಎಲ್ಲ ಕಂಡೀಷನಲ್ಲಿದೆ ಸರ್.
ಹಾಂ ರೀ.
ಏನೂ ಪ್ರಾಬ್ಲಮ್ ಇಲ್ಲ ಸರ್, ರನ್ನಿಂಗಲ್ಲೇ ಇದೆ ಸರ್ ಗಾಡಿ.
ಹೌದಾ?
ಹಾಂ ಸರ್.
ಓಕೆ, ಇಂಜನ್ ಆಲ್ರೆಡಿ ಕೆಲಸ ಮಾಡಿಸಿದ್ದೀರಾ ಏನು ಸಿವಿಲ್ ಇಂಜನ್ ಇರೋದಾ ಇನ್ನೂವರೆಗೂ?
ಸರ್, ಇಲ್ಲ ಸರ್, ಇಂಜಿನ್ ಕೆಲಸ ಮಾಡಿಸಿದ್ದೀವಿ, ಕಂಡೀಷನಲ್ಲಿದೆ ಸರ್ ಗಾಡಿ.
ಮಾಡಿಸಿದ್ದೀರಾ? ಓಕೆ, ಇಂಜನ್ ಕೆಲಸ ಆಗಿದೆ ಇವಾಗ ಆಲ್ರೆಡಿ?
ಹಾಂ ಸರ್, ಆಗಿದೆ ಸರ್ ಇಂಜಿನ್ ಕೆಲಸ.
ಓಕೆ ಸರ್, ಇನ್ನು ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಇಲ್ಲ ಇಲ್ಲ ಸರ್. ಸರ್, ಒಂದು ಕೇಸು ಇಲ್ಲ.
ಹಾಂ.
ಗಾಡಿ ಮೇಲೆ ಒಂದು ಕೇಸು ಇಲ್ಲ.
ಓಕೆ.
ಏನೂ ಇಲ್ಲ ಸರ್. ಗಾಡಿ ಮೇಲೆ ಡೆಂಟಿನ್ ಗಿಂಟಿನ್ ಒಂದು ಸ್ವಲ್ಪ ಕ್ರ್ಯಾಚಸ್ ಆಗಿದೆ, ಅಷ್ಟು ಬಿಟ್ಟರೆ ಇನ್ನೇನು ಆಗಿಲ್ಲ ಸರ್.
ಓಕೆ. ಇವಾಗ ಗಾಡಿ ಸಂಪೂರ್ಣವಾಗಿ ರೀಪೇಂಟ್ ಮಾಡಿಲ್ಲ ರೀ?
ಹಾಂ, ಇಲ್ಲ ಸರ್, ರೀಪೇಂಟ್ ಏನೂ ಆಗಿಲ್ಲ.
ಒರಿಜಿನಲ್ ಪೇಂಟ್ ಐತ್ರಿ ಇನ್ನೂವರೆಗೂ?
ಹಾಂ ಸರ್, ಒರ್ಜಿನಲ್ ಪೇಂಟೇ ಇದೆ ಗಾಡೀಲಿ.
ಓಕೆ ಸರ್, ತಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ತೈತೆ ರೀ ಸರ್?
ಸರ್, ಮೈಲೇಜು ಬರ್ತಿದೆ ಸರ್, ಒಂದು ಹದಿನೈದು ಬರ್ತಿದೆ ಸರ್.
ಹದಿನೈದು ತನಕ ಬರ್ತೈತೆ ರೀ?
ಹಾಂ ಸರ್.
ಓಕೆ, ಹಿಂದ್ಗಡೆ ತೊಟ್ಟಿ ಐತೆಲ್ಲ ಕರೆಕ್ಟಾಗಿ ಐತ್ರಿ ಸರ್? ಜಂಗ್ ಹತ್ತಿದ್ದು ತುಕ್ಕು ಹಿಡ್ದಿದ್ದು ಈ ಥರ ಏನಿಲ್ಲ?
ಹಾಂ ಸರ್, ಅದೆಲ್ಲ ಕರೆಕ್ಟಾಗಿದೆ ಸರ್, ತುಕ್ಕೇನು ಹಿಡ್ದಿಲ್ಲ ಸರ್.
ಹ್ಞೂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎರಡು ಲ್ಯಾಪ್ಸ್ ಆಗೈತೆ ರೀ?
ಹಾಂ ಸರ್, ಎರಡು ಲ್ಯಾಪ್ಸ್ ಆಗಿದೆ ಸರ್.
ಇವಾಗ ಗಾಡಿ ತೊಗೊಳೋರೆ ಕಟ್ಕೋಬೇಕಾ?
ಹಾಂ ಸರ್, ಅದು ಅವರೇ ಕಟ್ಕೋಬೇಕು ಸರ್.
ಓಕೆ ಸರ್, ತಮ್ಮ ವೆಹಿಕಲ್ ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಸರ್?
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇಲ್ಲ ಸರ್.
ಇಲ್ಲ ರೀ. ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬರ್ತೀನಿ, ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸು?
ಸರ್, ನಾವು ಎರಡು ಹತ್ತು ಹೇಳ್ತಾ ಇದ್ದೀವಿ ಸರ್.
ಓಕೆ.
ಹಾಂ, ಅದೇ ಬಂದು ಕೂತ್ಕೊಂಡ್ರೆ ಮಾಡಿಕೊಡ್ತೀವಿ ಸರ್.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹಾಂ ಸರ್, ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾಲ್ಕು ಮಾಡಲು ಟಾಟಾ ಎ ಸಿ ಎಚ್ ಟಿ ಚೌಕ್ಲೇಟಿಂದ ಬರ್ತೈತೆ ರೀ. ಟಾಟಾ ಎ ಸಿ ಎಚ್ ಟಿಯಲ್ಲಿ ದೊಡ್ಡ ಗಾಡಿ ಅಲ್ಲ?
ಹಾಂ ಸರ್.
ಓಕೆ, ತಾವು ಓನರ್ ಬಂದುಬಿಟ್ಟು ತರ್ಡ್ ಆಗಿದ್ದೀರ, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ ಸರ್.
ಓಕೆ, ಇವಾಗ ರೇಟು ನೀವು ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ಸರ್.
ಎರಡು ಲಕ್ಷದ ಹತ್ತು ಸಾವಿರ ಸರ್ ನಿಮ್ಗೆ ಕೊಟ್ಬಿಟ್ಟು ಎಫ್ ಸಿ ಇನ್ಸೂರೆನ್ಸ್ ಬೇರೆ ಅವರೇ ಕಟ್ಕೋಬೇಕಾ?
ಹಾಂ ಸರ್, ಅವರೇ ಕಟ್ಕೊಬೇಕು ಸರ್.
ಓಕೆ ಸರ್, ನೆಗೋಷಿಯಬಲ್ ಏನು ಮಾಡ್ತೀರಾ ಇದರಲ್ಲಿ?
ಸರ್, ನೆಗೋಷಿಯಬಲ್ ಅಂದರೆ ಒಂದು ಬರ್ತೀವಿ ಸರ್, ಒಂದು ಐದು ಸಾವಿರ ಕಡಿಮೆ ಮಾಡ್ತೀವಿ.
ಅಂದರೆ ಎರಡು ಲಕ್ಷದ ಐದು ಸಾವಿರ ತನಕ ಕೊಡ್ತೀರಾ?
ಹಾಂ ಸರ್.
ಓಕೆ ಸರ್, ನೋಡಿರಿ ಸರ್, ಯಾಕಂದ್ರೆ ನಿಮ್ಮದು ಆರೂವರೆ ಲಕ್ಷ ಓಡೈತೆ ರೀ ಕಿಲೋಮೀಟ್ರು. ಇಂಜನ್ ಕೆಲಸನೂ ಮಾಡಿಸಿರಿ ಆಲ್ರೆಡಿ, ಶಿವಲ್ ಇಂಜನ್ ಏನು ಅಲ್ಲಿದು.
ಹಾಂ ಸರ್.
ಹಿಂಗಾಗಿಬಿಟ್ಟು ನಿಮ್ಮದು ಗಾಡಿ ಮಾಡಲ್ ಏನು ಮಾಡಲಲ್ಲಿ ಏನು ಕರೆಕ್ಟ್ ಇದೆ.
ಹಾಂ ಸರ್.
ಓಕೆನಾ? ಇವಾಗ ತೊಗೊಳೋರು ಏನು ನೋಡ್ತಾರಂತಂದ್ರೆ ಇಂಜನ್ ಕೆಲಸನೂ ಆಲ್ರೆಡಿ ಆಗೈತೆ ರೀ, ಆರೂವರೆ ಲಕ್ಷ ಓಡೈತೆ ರೀ ಸರ್.
ಹಾಂ ಸರ್.
ಭಾಳ ಹೆವಿ ಓಡೈತೆ ರೀ ಗಾಡಿ ಮಾತ್ರ.
ಹಾಂ ಹಾಂ.
ಅದಕ್ಕೋಸ್ಕರ ನೀವು ರೇಟು ನೋಡಿ ಕೊಟ್ರೆ ಸೇಲ್ ಆಗೋ ಚಾನ್ಸಸ್ ಐತ್ರಿ ಸರ್.
ಸರ್, ರೌಂಡ್ ಆಫ್ ಮಾಡಿಕೊಡ್ತೀವಿ ಸರ್ ಎರಡು.
ರೌಂಡ್ ಫಿಗರ್ ಎರಡು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹಾಂ ಸರ್.
ನೋಡಿ ಸರ್, ಇನ್ನೂ ಆದಷ್ಟು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡಿ, ಯಾಕಂತಂದರೆ ಡಾಕ್ಯುಮೆಂಟ್ಸ್ ಬೇರೆ ಅವರೇ ಕಟ್ಕೋಬೇಕು.
ಸರ್, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್, ಅದೇನು.
ಹ್ಞೂ, ಅದೇ ಅದೇ ಹೇಳ್ತೀನಿ ಸರ್, ಯಾಕಂದರೆ ನಿಮ್ಮದು ಅದೇ ಹೇಳ್ತೀನಲ್ಲ ನಾನು, ಮಾಡಲಲ್ಲೆಲ್ಲ ಲೆಕ್ಕದಲ್ಲೆಲ್ಲ ಕರೆಕ್ಟಾಗಿದ್ದರೂ ಕೂಡ ನಿಮ್ಮದು ರನ್ನಿಂಗ್ ಮಾತ್ರ ಭಾಳ ಹೆವಿ ಓಡೈತೆ ರೀ. ಅದಕ್ಕೋಸ್ಕರ ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ನನ್ನ ಕಡೆಯಿಂದ ಹೇಳ್ತೀನಿ ಸರ್ ನಾನು, ಓಕೆನಾ?
ಹಾಂ ಸರ್. ಹಾಂ ಸರ್.
ಓಕೆ ಸರ್, ಗಾಡಿ ಒಂದ್ಸಲ ಲೊಕೇಶನ್ ರೀ?
Sir, Vijayanagar sir, Bengaluru.
Bengaluru ವಿಜಯನಗರನಾ?
ಹಾಂ ಸರ್.
ಹ್ಞೂ, ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ರೀ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ ಸರ್, ಕಡಿಮೆನೇ ಮಾಡಿಕೊಡ್ತೀವಿ ಹೇಳಿ.
ಹ್ಞೂ, ಓಕೆ ಸರ್, thank you.
ಹಾಂ, thank you.